ಸಮಸ್ತ ಕನ್ನಡ ನಾಡಿನ ಜನತೆಗೆ ಶುಭ ಪ್ರಣಾಮಗಳು. ಕರ್ನಾಟಕ ಗ್ರಾಮ ಸ್ವರಾಜ್ಯ ತಿದ್ದುಪಡಿ 2025ರ ಅನ್ವಯ ಕರ್ನಾಟಕ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ 199ರ ಪ್ರಕಾರ ಉದ್ದೇಶಪೂರ್ವಕವಾಗಿ ಭಾರತ ಗಣರಾಜ್ಯದ 76ನೇಯ ವರ್ಷದಲ್ಲಿ ಕರ್ನಾಟಕ ರಾಜ್ಯ ವಿಧಾನಮಂಡಲದಿಂದ ಯಾವ ರೀತಿ ಅಧಿನಿಯಮವಾಗಬೇಕೆಂದರೆ, ಎಲ್ಲ ಕರ್ನಾಟಕ ರಾಜ್ಯದ ಗ್ರಾಮ ಪಂಚಾಯತ್ಗಳಿಗೆ ಕೈ ಬರಹದ ಉತಾರಿಗಳನ್ನು ನೀಡದಂತೆ ಕರ್ನಾಟಕ ಸರ್ಕಾರದ ಮನವಿಯ ಮೂಲಕ ತಿಳಿಸಿರುವುದರಿಂದ, ಗ್ರಾಮ ಪಂಚಾಯತ್ ಆಸ್ತಿಗಳಿಗೆ ಸಂಬಂಧಪಟ್ಟಂತೆ ನಮೂನೆ 9, ನಮೂನೆ 11A ಹಾಗೂ 11B ಈ ಸ್ವತ್ತು ತಂತ್ರಾಂಶದ ಮೂಲಕ ವಿತರಿಸಬೇಕಾಗಿರ್ತದೆ. ಕೈ ಬರಹದ ಮುಖಾಂತರ ಹಳೆಯ ನಮೂನೆಯಲ್ಲಿ ನಮೂನೆ 9 ಹಾಗೂ 11ನ್ನು ವಿತರಿಸುವಂಥ ಪದ್ಧತಿಯನ್ನು ರದ್ದನ್ನುಗೊಳಿಸಲಾಗಿರ್ತದೆ. ಏಕೆಂದರೆ ಗ್ರಾಮ ಪಂಚಾಯತ್ ವ್ಯಾಪ್ತಿಗಳಲ್ಲಿ ಬರುವಂಥ ಆಸ್ತಿಗಳಿಗೆ, ಆ ಆಸ್ತಿಗಳಿಗೆ ಸಂಬಂಧಪಟ್ಟಂತೆ ನಮೂನೆ 9, ನಮೂನೆ 11A ಹಾಗೂ 11B ಅನ್ನು ವಿತರಿಸುವಾಗ ಈಗಾಗಲೇ ಸರ್ಕಾರದ ಮಾಹಿತಿಗೆ ತಕ್ಕಂತೆ ಎಲ್ಲ ಕರ್ನಾಟಕ ರಾಜ್ಯದ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ತಿಳಿಸಲಾಗಿರ್ತದೆ. ಆದರೆ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲಾದ್ಯಂತ ಗ್ರಾಮ ಪಂಚಾಯತ್ಗಳಲ್ಲಿ ಕಡ್ಡಾಯವಾಗಿ ಈ ಸ್ವತ್ತು ನಮೂನೆ 9 ಹಾಗೂ 11A ಹಾಗೂ 11B ಅನ್ನು ವಿತರಿಸತಕ್ಕದ್ದು. ಇಲ್ಲಿ ವಿಶೇಷವಾಗಿ ಹೇಳುವುದೇನೆಂದರೆ, ಯಾವುದೇ ರೀತಿಯಾಗಿ ಕೈ ಬರಹದ ಉತ್ತಾರಗಳನ್ನು ನೀಡಬಾರದೆಂದು ಸರ್ಕಾರ ಸುತ್ತೋಲೆ ಮುಖಾಂತರ ತಿಳಿಸಿರುವಂಥ ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯತ್ಗಳಿಗೆ ಸಂಬಂಧಪಟ್ಟಿರುವಂಥ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾಗಿರಬಹುದು, ಕಾರ್ಯದರ್ಶಿಗಳಾಗಿರಬಹುದು ಹಾಗೂ ದ್ವಿತೀಯ ದರ್ಜೆಯ ಲೆಕ್ಕ ಸಹಾಯಕರಾಗಿರಬಹುದು, ಈ ಸದರಿ ಸೂಚನೆಯ ಮೇರೆಗೆ ಯಾವುದೇ ರೀತಿಯಾಗಿ ಕೈ ಬರಹದ ಉತಾರಿಗಳನ್ನು ನೀಡುವುದು ಕಂಡು ಬಂದಂಥ ಸಂದರ್ಭಗಳಲ್ಲಿ ಅಂತಹ ಒಂದು ಅಧಿಕಾರಿ ಸರ್ಕಾರಿ ನೌಕರರ ಮೇಲೆ ಶಿಸ್ತು ಕ್ರಮವನ್ನು ಜರುಗಲಾಗ್ತದ. ಇದಿಷ್ಟು ಕರ್ನಾಟಕ ರಾಜ್ಯದ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಇಲಾಖೆಗೆ ಸಂಬಂಧಪಟ್ಟಂತೆ ಕರ್ನಾಟಕ ಸರ್ಕಾರದಿಂದ ಎಚ್ಚರಿಕೆಯನ್ನು ನೀಡಲಾಗಿದೆ. ಸೊ ಇಲ್ಲಿ ವಿಶೇಷವಾಗಿ ವಿಶೇಷ ಚೇತನರಿಗೆ ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳನ್ನು ಪಡೆಯಲು ನಿಮ್ಮ ತಾಲೂಕಿನ ತಾಲೂಕು ಪಂಚಾಯತ್ ಅಥವಾ ವಿಕಲಚೇತನರ ಕಲ್ಯಾಣ ಇಲಾಖೆಗೆ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬಹುದು. ಸೊ ಇಲ್ಲಿ ಯಾವ್ಯಾವ ಸೌಲಭ್ಯಗಳು ಸಿಗುತ್ತವೆಂದರೆ, ಒಂಟಿ ಮನೆ ನಿರ್ಮಾಣ ಆಗಿರಬಹುದು, ಜೀವ ವಿಮೆ, ಆರೋಗ್ಯ ಯೋಜನೆ ಆಗಿರಬಹುದು, ಕೃತಕವಾಗಿರತಕ್ಕಂಥ ಅಂಗಗಳ ಜೋಡಣೆಗೆ ಆರ್ಥಿಕ ಸಹಾಯ ಆಗಿರಬಹುದು, ವೈದ್ಯಕೀಯ ವೆಚ್ಚಗಳಿಗಾಗಿ ಮರುಪಾವತಿ ಆಗಿರಬಹುದು, ದೈಹಿಕವಾಗಿರತಕ್ಕಂಥ ವ್ಯಾಯಾಮ ಹಾಗೂ ವ್ಯಾಯಾಮಕ್ಕಾಗಿ ಸಹಾಯಧನವನ್ನು ಸಿಗ್ತದೆ. ಇದಿಷ್ಟೇ ಅಲ್ಲದೆ ಖಾಸಗಿ ಸೇರಿ ಎಲ್ಲ ಶಾಲಾ ಕಾಲೇಜುಗಳಲ್ಲಿ 1ನೇ ತರಗತಿಯಿಂದ ಪದವಿಯವರೆಗೆ ವ್ಯಾಸಂಗ ಮಾಡ್ತಿರುವಂಥ ವಿಶೇಷ ಚೇತನರಿಗೆ ಹಾಗೂ ವಿಶೇಷ ಚೇತನರ ಕುಟುಂಬದ ಒಂದು ಮಗು ಅಥವಾ ಮಗಳಿಗೆ ಶುಲ್ಕವನ್ನು ಮರುಪಾವತಿಸಲಾಗ್ತದೆ. ಗರಿಷ್ಠ 50,000ದವರೆಗೆ ಸಿಗ್ತದೆ. ಸೊ ಇಲ್ಲಿ ಇದೇ ರೀತಿಯಾಗಿ ವಿದೇಶಿ ವ್ಯಾಸಂಗಕ್ಕಾಗಿ ಸಹಾಯಧನದ ಶುಲ್ಕವನ್ನು ಸಹ ಮರುಪಾವತಿಸಲಾಗ್ತದೆ. ಇದೇ ರೀತಿಯಾಗಿ ಕೆಎಎಸ್ ಹಾಗೂ ಐಎಎಸ್ ಇಂತಹ ಪೂರ್ವ ಪರೀಕ್ಷೆಯಲ್ಲಿ ಪಾಸಾಗಿರುವಂತಹ ವಿದ್ಯಾರ್ಥಿ ಹಾಗೂ ಅಭ್ಯರ್ಥಿಗಳಿಗೆ ಪ್ರಮುಖ ಪರೀಕ್ಷೆ ಹಾಗೂ ಸಂದರ್ಶನಕ್ಕಾಗಿ ಆನ್ಲೈನ್ ತರಬೇತಿಯನ್ನು ಪಡೆದಂಥವರಿಗೆ ಗರಿಷ್ಠ 50,000ದವರೆಗೆ ಸಹಾಯಧನವನ್ನು ಮರುಪಾವತಿಸಲಾಗುತ್ತದೆ. ಇಲ್ಲಿ ಯಾವುದೇ ರೀತಿಯಾಗಿ ಅಂಧ ಹಾಗೂ ದೃಷ್ಟಿ ಮಾಧ್ಯಮ ಉಳ್ಳಂಥವರಿಗೆ ಸಂಗೀತ ಮಾಧ್ಯಮಗಳು ಖರೀದಿ ಮಾಡಲಿಕ್ಕೆ ಸಹಾಯಧನವನ್ನು ಸಿಗ್ತದೆ. ಇದಿಷ್ಟೇ ಅಲ್ಲದೆ ಡಿಫಾರ್ಮ್ ಪರವಾನಗಿಯನ್ನು ಹೊಂದಿರತಕ್ಕಂಥ ವಿಶೇಷ ಚೇತನರು ಔಷಧಿಯ ಒಂದು ಮಳಿಗೆಯನ್ನು ಪ್ರಾರಂಭ ಮಾಡಲಿಕ್ಕೆ ಗರಿಷ್ಠ 1 ಲಕ್ಷ ರೂಪಾಯಿವರೆಗೆ ನೇರ ನಗದು ವರ್ಗಾವಣೆಯ ಮೂಲಕ ಸಹಾಯಧನವನ್ನು ಸಹ ನೀಡಲಾಗ್ತದೆ. ಐಟಿಐ ಉತ್ತೀರ್ಣರಾಗಿರ್ತಕ್ಕಂಥವರು ಸ್ವಂತ ಸಣ್ಣ ಕೈಗಾರಿಕಾ ಉದ್ಯಮವನ್ನು ಪ್ರಾರಂಭವನ್ನು ಮಾಡಲಿಕ್ಕೆ 1 ಲಕ್ಷ ಸಹಾಯಧನವನ್ನು ನೀಡಲಾಗ್ತದೆ. ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳಿಗಾಗಿ ಭಾಗವಹಿಸಲಿಕ್ಕೆ ಕ್ರೀಡಾ ಕಿಟ್ಟನ್ನು ನೀಡಲಾಗ್ತದೆ. ಕ್ರೀಡಾ ಕಿಟ್ಗಳನ್ನು ಖರೀದಿಸಲಿಕ್ಕೆ ಸಹಾಯಧನವನ್ನು ನೀಡಲಾಗ್ತದೆ. ಇಲ್ಲಿ ವಿಶೇಷ ಚೇತನ ಮಕ್ಕಳಿಗಾಗಿ ವಿದ್ಯಾಸಂಸ್ಥೆಗಳಿಗೆ ಆರ್ಥಿಕ ಸಹಾಯ, ವಿಶೇಷ ಚೇತನ ವ್ಯಕ್ತಿಗಳಿಗಾಗಿ ತ್ರಿಚಕ್ರ ವಾಹನವನ್ನು ವಿತರಿಸಲಾಗ್ತದೆ. ಇದೇ ರೀತಿಯಾಗಿ ಇಲ್ಲಿ ಎಲೆಕ್ಟ್ರಿಕ್ ವೀಲ್ ಚೇರನ್ನು ಸಹ ವಿತರಿಸಲಾಗ್ತದೆ. ಇದೇ ರೀತಿಯಾಗಿ ಕ್ರೀಡಾಪಟುವಿಗೆ ಕ್ರೀಡೆಗೆ ಅಗತ್ಯ ಇರುವಂಥ ಸುರಕ್ಷಾ ಉಪಕರಣಗಳನ್ನು ಖರೀದಿ ಮಾಡಲಿಕ್ಕೆ ಸಹಾಯಧನವನ್ನು ಸಹ ನೀಡಲಾಗ್ತದೆ. ಇಲ್ಲಿ ವಿಶೇಷವಾಗಿ ಇತ್ತೀಚೆಗೆ ಬಂದಂಥ ಮಾಹಿತಿಯ ಪ್ರಕಾರ ತಿಳಿಸುವುದೇನೆಂದರೆ, ಗ್ರಾಮೀಣ ಭಾಗದಲ್ಲಿ ಇರತಕ್ಕಂಥ ಅನಧಿಕೃತ ಆಸ್ತಿಗಳಿಂದ ತೆರಿಗೆ ವಸೂಲಿ ಆಗಿರಬಹುದು, ದಂಡ ವಸೂಲಿ ಹಾಗೂ ಆ ಸ್ವತ್ತುಗಳನ್ನು ಈ ಖಾತಾ ವ್ಯವಸ್ಥೆಯೊಂದಿಗೆ ಉದ್ದೇಶಪೂರ್ವಕವಾಗಿ ಕರ್ನಾಟಕ ಗ್ರಾಮ ಸ್ವರಾಜ್ ಹಾಗೂ ಪಂಚಾಯತ್ ರಾಜ್ 2025ರ ಮೂಲಕ ನಗರಾಭಿವೃದ್ಧಿ ಹಾಗೂ ಪೌರ ಆಡಳಿತ ವ್ಯಾಪ್ತಿಯೊಂದಿಗಿನ.
ಆಸ್ತಿಗಳು ನಕ್ಷೆ ಹಾಗೂ ಮಂಜೂರಾತಿಯನ್ನು ಪಡೆಯದೆ ಕಂದಾಯ ನಿವೇಶನ ಆಗಿರಬಹುದು, ಅಕ್ರಮವಾಗಿ ನಿರ್ಮಿಸಲಾದಂಥ ಕಟ್ಟಡಗಳನ್ನು ಈ ಖಾತಾನೊಂದಿಗೆ ರಿಜಿಸ್ಟ್ರನ್ನು ಮಾಡಲಾಗಿರ್ತದೆ. ಅದೇ ಮಾದರಿಯಲ್ಲಿನ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿನ ಇಲಾಖೆ ವ್ಯಾಪ್ತಿಯಲ್ಲಿನ ಆಸ್ತಿಗಳನ್ನು ಈ ಖಾತಾವನ್ನು ನೀಡಿ ತೆರಿಗೆಯ ವ್ಯಾಪ್ತಿಗೆ ತರುವುದಕ್ಕಾಗಿ 199 ಬಿ ಹಾಗೂ 199 ಸಿನೊಂದಿಗೆ ತಿದ್ದುಪಡಿಯನ್ನು ತರಲಾಗ್ತದೆ. ಇಲ್ಲಿ ವಿಶೇಷವಾಗಿ 199 ಬಿನಲ್ಲಿ ಗ್ರಾಮ ಪಂಚಾಯತ್ ಅಥವಾ ಸರ್ಕಾರದ ಸೂಚನೆಯ ಮೂಲಕ ನಿಗದಿಯನ್ನು ಮಾಡಿರುವಂಥ ಪ್ರಾಧಿಕಾರ ಅಥವಾ ಯೋಜನಾ ಪ್ರಾಧಿಕಾರಿಗಳಿಂದ ಅನುಮೋದನೆಯನ್ನು ಪಡೆದಿರಬೇಕಾಗಿರ್ತದೆ. ಸೊ ಆದರೆ ಅನುಮೋದನೆಯನ್ನು ಪಡೆಯದೆ ನಿರ್ಮಿಸಿರ್ತಕ್ಕಂಥ ನಿವೇಶನದ ಕಟ್ಟಡಗಳಿಗಾಗಿ ಅಧಿಕಾರಿಗಳು IID ಅಥವಾ ಖಾತಾವನ್ನು ನೀಡಬಾರದು. ಒಂದು ವೇಳೆ ಆ ಖಾತಾವನ್ನು ನೀಡಿದರೆ ಅಂತಹ ಅಧಿಕಾರಿಗಳಿಗೆ ಶಿಕ್ಷೆಗೆ ಗುರಿಯಾಗಿರ್ತಾರೆ. ಇದರಲ್ಲಿ ವಿಶೇಷವಾಗಿ ಎರಡು ಪಟ್ಟ ತೆರಿಗೆ ಯಾವ ರೀತಿ ಅಂದ್ರೆ 119 ಸಿ ಈ ತಿದ್ದುಪಡಿಯನ್ನು ತಂದಿರುವಂಥ ಹಿನ್ನೆಲೆಯಲ್ಲಿ ಅನಧಿಕೃತ ಕಟ್ಟಡ ಹಾಗೂ ಪರಿವರ್ತನೆಯನ್ನು ಆಗದೇ ಇರುವಂತಹ ಭೂಮಿ ಅಥವಾ ಪರಿವರ್ತನೆಯನ್ನು ಆಗಿರುವಂಥ ಭೂಮಿಗಳನ್ನು ತೆರಿಗೆಗಳನ್ನು ವಿಧಿಸಲಿಕ್ಕೆ ಅವಕಾಶವನ್ನು ಸಹ ಕಲ್ಪಿಸಲಾಗಿರ್ತದೆ. ಆ ಸ್ವತ್ತುಗಳನ್ನು ಮೊದಲ ವರ್ಷದ ತೆರಿಗೆಯನ್ನು ಎರಡು ಪಟ್ಟು ಪಾವತಿಸಬೇಕಾಗಿರ್ತದೆ. ನಂತರ ವಾರ್ಷಿಕ ಪಾವತಿಯನ್ನು ತೆರಿಗೆಯನ್ನು ಮಾಡಿರುವಂತೆ ತಿಳಿಸಿರ್ತಾರೆ. ಇದಿಷ್ಟೇ ಅಲ್ಲದೆ ಗ್ರಾಮ ಪಂಚಾಯತ್ಗಳಲ್ಲಿ ಪತ್ನಿಯ ಬದಲಾಗಿ ಪತಿ ಏನಾದರೂ ಹಸ್ತಕ್ಷೇಪವನ್ನು ಮಾಡಿದ್ರೆ ಅವರ ಒಂದು ಸದಸ್ಯತ್ವವನ್ನು ರದ್ದುಗೊಳಿಸಲಾಗ್ತದೆ. ಇದರಲ್ಲಿ ಯಾವುದೇ ರೀತಿಯಾಗಿ ಹಸ್ತಕ್ಷೇಪವನ್ನು ಮಾಡಲಿಕ್ಕೆ ಅವಕಾಶವನ್ನು ನೀಡಿದಂಥ ಅಧಿಕಾರಿಗಳಿಗೆ ಅಂತಹ ಒಂದು ಮಹಿಳೆಯ ಸದಸ್ಯತ್ವವನ್ನು ರದ್ದುಗೊಳಿಸುವಂಥ ಹಿನ್ನೆಲೆಯಲ್ಲಿ ಆ ಒಂದು ಗ್ರಾಮ ಪಂಚಾಯತ್ ಮಹಿಳಾ ಸದಸ್ಯರ ಪರವಾಗಿ ಆ ಒಂದು ಕುಟುಂಬದಲ್ಲಿನ ಆಡಳಿತವನ್ನು ಯಾರಾದರೂ ಬಂದು ಹಸ್ತಕ್ಷೇಪವನ್ನು ಮಾಡಿದ್ರೆ ಅಂತಹ ಒಂದು ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಅಧಿಕಾರಿ ಹಾಗೂ ಸಿಬ್ಬಂದಿ ಹಾಗೂ ಆ ವರ್ಗದವರಿಗೆ ಕರ್ತವ್ಯಗಳನ್ನು ನಿರ್ವಹಿಸಲಿಕ್ಕೆ ಸಾರ್ವಜನಿಕರಿಗೆ ತೊಂದರೆ ಉಂಟಾಗಿರ್ತದೆ. ಈ ರೀತಿಯಾಗಿ ಯಾವುದೇ ರೀತಿಯಲ್ಲಿ ಹಸ್ತಕ್ಷೇಪವನ್ನು ಮಾಡಿದ್ರೆ ಅವರ ಒಂದು ಅಧಿಕಾರತ್ವವನ್ನು ರದ್ದುಗೊಳಿಸಲಾಗ್ತದೆ. ಇಷ್ಟು ಈ ಹೊತ್ತಿನ ಮಾಹಿತಿಯಾಗಿರುವುದರಿಂದ ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ, ಶುಭ ದಿನ.